ನಮಸ್ಕಾರ ಪ್ರಿಯ ವೀಕ್ಷಕರೇ. ರಾಜ್ಯದಲ್ಲಿ ಕೋಲಾಹಲಕ್ಕೆ ಕಾರಣವಾಗಿದ್ದಂತಹ ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ದೋಷಮುಕ್ತರಾಗಿ ಹೊರಹೊಮ್ಮತಾರ ಮತ್ತು ಈ ಕುರಿತಂತೆ ಎದ್ದಿರುವಂತಹ ಎಲ್ಲ ವಿವಾದಗಳಿಗೂ ತೆರೆ ಬೀಳುತ್ತಾ, ಹಾಗೇನೆ ಈ ಬಗ್ಗೆ ತನಿಖೆ ನಡೆಸುತ್ತಿರುವ ಲೋಕಾಯುಕ್ತ ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಅವರ ಪಾತ್ರ, ನೇರ ಪಾತ್ರ ಏನೂ ಇಲ್ಲ ಅಂತ ಹೇಳಿ ನ್ಯಾಯಾಲಯಕ್ಕೆ ರಿಪೋರ್ಟ್ ಸಬ್ಮಿಟ್ ಮಾಡುತ್ತಾ, ಇಂಥದ್ದೊಂದು ಚರ್ಚೆ karnataka ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಕೋಲಾಹಲಕ್ಕೆ, ಸಾಕಷ್ಟು ವಿವಾದಕ್ಕೂ ಕೂಡ ಎಡೆ ಮಾಡಿಕೊಡ್ತಿದೆ. ಒಂದು ವೇಳೆ ಇದು ನಿಜ ಆದರೆ ಇಂತಹ ವರದಿಯ ವಿರುದ್ಧ ನಾವು ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿ ವರದಿ ಬರೋದಕ್ಕಿಂತ ಮೊದಲೇ ಪ್ರತಿಪಕ್ಷಗಳು ಸಂಘರ್ಷವನ್ನ ಸಾರಿವೆ. ಹಾಗಾದ್ರೆ ಏನೆಲ್ಲ ಆಗ್ತಾ ಇದೆ ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೇ, ರಾಜ್ಯದಲ್ಲಿ ಸಾಕಷ್ಟು ಕೋಲಾಹಲ ಮತ್ತು ರಾಜಕೀಯ ಸಂಘರ್ಷಕ್ಕೆ ಕಾರಣವಾದಂತಹ ಮೂಡಾ ಪ್ರಕರಣ ಇದೀಗ ಕ್ಲೈಮ್ಯಾಕ್ಸ್ ಘಟ್ಟಕ್ಕೆ ಬಂದು ತಲುಪಿದೆ. ಕ್ಲೈಮ್ಯಾಕ್ಸ್ ಘಟ್ಟಕ್ಕೆ ಈ ಕುರಿತಂತೆ ತನಿಖೆ ನಡೆಸುತ್ತಿರುವ ಲೋಕಾಯುಕ್ತ ಇದೀಗ ಅಂತಿಮ ವರದಿಯನ್ನ ಸಿದ್ಧಪಡಿಸಿದ್ದು ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನ ಮಾಡ್ತಿದೆ. ಬಹುತೇಕ ಈ ಒಂದು ವರದಿಯನ್ನ ಇಪ್ಪತ್ತೈದನೇ ತಾರೀಕು, ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕು ಸಲ್ಲಿಕೆಯನ್ನ ಮಾಡ್ತಾ ಇದೆ. ಅಂದ್ರೆ ಈ ತಿಂಗಳ ಇಪ್ಪತ್ತೇಳನೇ ತಾರೀಕು karnataka ಹೈಕೋರ್ಟ್ ಮುಂದೆ ಈ ಪ್ರಕರಣದ ವಿಚಾರಣೆ ಬರ್ತಾ ಇದೆ. ಯಾವ ವಿಚಾರಣೆ ಬರ್ತಾ ಇದೆ? ಈ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕೋ ಬೇಡವೋ ಅನ್ನುವ ವಿಚಾರ. ಇದನ್ನ ಒಂದ್ ಕಡೆ ಲೋಕಾಯುಕ್ತ ತನಿಖೆ ನಡೀತಿರುವಾಗಲೇ ಈ ಪ್ರಕರಣವನ್ನ ಸಿಬಿಐಗೆ ವಹಿಸಿ ಅಂತ ಹೇಳಿ ಇದರ ಮುಖ್ಯ ದೂರುದಾರ ಸ್ನೇಹಮಯಿ ಕೃಷ್ಣ ಹೈಕೋರ್ಟಿಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅವರು ಮುಖ್ಯಮಂತ್ರಿಗೂ ನೋಟಿಸ್ ಅನ್ನ ಜಾರಿಯನ್ನ ಮಾಡಿ ಇದು ವಿಚಾರಣೆಯ ಹಂತದಲ್ಲಿದೆ. ಇದರ ಮಧ್ಯೆ ಅದು ಇಪ್ಪತ್ತೇಳನೇ ತಾರೀಕು ಬರ್ತಾ ಇದೆ. ಇದರ ಮಧ್ಯೆ ಲೋಕಾಯುಕ್ತ ತನ್ನ ವಿಚಾರಣೆಯನ್ನ ಪೂರ್ತಿ ಮಾಡಿ ನ್ಯಾಯಾಲಯಕ್ಕೆ ವರದಿಯನ್ನೇ ಕೊಟ್ಟರೆ ಸಿಬಿಐ ತನಿಖೆ ಸಾಧ್ಯ ಇಲ್ಲ ಅನ್ನುವಂತಹ ಒಂದು ಲೆಕ್ಕಾಚಾರ. ಹಾಗಾದ್ರೆ ಲೋಕಾಯುಕ್ತ ತನಿಖೆ ಏನಾಗುತ್ತೆ? ಲೋಕಾಯುಕ್ತ ತನಿಖೆ ಪರಿಣಾಮ ಏನು? ವಾಸ್ತವವಾಗಿ ಹೇಳಬೇಕು ಅಂದ್ರೆ ಹೈಕೋರ್ಟ್ನ ಆದೇಶದ ಮೇಲೆನೇ ಲೋಕಾಯುಕ್ತ ತನಿಖೆಯನ್ನ ಮಾಡ್ತಾ ಇದೆ. ಬಲ್ಲ ಮೂಲಗಳ ಪ್ರಕಾರ ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿಯವರು ನೇರವಾಗಿ ಪ್ರಭಾವ ಬೀರಿದ್ದಾರೆ ಅಥವಾ ಮುಖ್ಯಮಂತ್ರಿಗಳು ಶಾಮೀಲಾಗಿದ್ದಾರೆ ಅಥವಾ ದೊಡ್ಡ ಪ್ರಮಾಣದಲ್ಲಿ ಮುಖ್ಯಮಂತ್ರಿಯಿಂದ ಸ್ವಜನ ಪಕ್ಷಪಾತ ನಡೆದಿದೆ ಅನ್ನುವ ಬಗ್ಗೆ ಯಾವುದೇ ದಾಖಲೆಗಳು ಲಭ್ಯ ಇಲ್ಲ ಎನ್ನುವಂತಹ ವರದಿಯನ್ನ ಲೋಕಾಯುಕ್ತ ನ್ಯಾಯಾಲಯಕ್ಕೆ ಸಲ್ಲಿಸ್ತಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಇದಿದ್ದು ದೃಢಪಡಬೇಕಾಗಿದೆ. ಈ ಒಂದು ಇಂಥದ್ದೇ ವರದಿ ಏನಾದರೂ ನ್ಯಾಯಾಲಯಕ್ಕೆ ಒಂದು ವೇಳೆ ಸಲ್ಲಿಕೆ ಆದರೆ ನ್ಯಾಯಾಲಯದ ತೀರ್ಮಾನ ಏನ್ ಕೊಡುತ್ತೆ ಅನ್ನೋದೇ ರಾಜ್ಯ ರಾಜಕಾರಣಕ್ಕೆ ಒಂದು ಹೊಸ ತಿರುವು ಕೊಡುವಂತಹ ಸಂಗತಿಯಾಗಿದೆ. ಅಂದ್ರೆ ಇಲ್ಲ, ಇದನ್ನ ನಾವು ಅಕ್ಸೆಪ್ಟ್ ಮಾಡೋದಕ್ಕೆ ಆಗೋದಿಲ್ಲ ಈ ವರದಿನ, ಈ ವರದಿನಲ್ಲಿ ಇಂತಿಂಥ ಅಂಶಗಳಲ್ಲಿ ತನಿಖೆಗೆ ಅದು ಮಾಡಿಲ್ಲ, ಆದ್ದರಿಂದ ಈ ವರದಿಯನ್ನ ನಾವು ಅಕ್ಸೆಪ್ಟ್ ಮಾಡಲ್ಲ ಅಂದ್ರೆ ಅದೊಂದು ಸ್ಫೋಟಕ ವಿದ್ಯಮಾನ ಆಗುತ್ತೆ. ಇಲ್ಲ, ಈ ನಾವೇ ಆದೇಶವನ್ನ ಕೊಟ್ಟಿದ್ದೀವಿ, ಲೋಕಾಯುಕ್ತ ತನಿಖೆಯನ್ನ ಮಾಡಿ ನಮಗೆ ಕೊಟ್ಟಿದ್ದೆ, ನಾವು ಅದನ್ನ ಅಕ್ಸೆಪ್ಟ್ ಮಾಡ್ತೀವಿ ಮತ್ತು ಸಿ ಎಂ ದೋಷ ಮುಕ್ತ ಅನ್ನುವಂಥದ್ದೇನಾದ್ರೂ ಡೆವಲಪ್ಮೆಂಟ್ ಆದ್ರೆ ಅದು ಕೂಡ ದೊಡ್ಡ ಡೆವಲಪ್ಮೆಂಟ್. ಮುಖ್ಯಮಂತ್ರಿಗಳು ಕ್ಲೀನ್ ಆಗಿ ಹೊರ ಹೊಮ್ತಾರೆ ಮತ್ತು ಅವರ ಎದುರಾಳಿಗಳಿಗೆ ಎದುರೇಟನ್ನ ಕೊಡ್ತಾರೆ. ರಾಷ್ಟ್ರ ರಾಜಕಾರಣದಲ್ಲೇ ಸಿದ್ದರಾಮಯ್ಯನವರು ಒಂದು ಸಂದೇಶವನ್ನ ರವಾನೆ ಮಾಡಿದ ರೀತಿಯಂತಹ ವಿದ್ಯಮಾನ ಆಗುತ್ತೆ. ಇವೆಲ್ಲವೂ ಬಿಟ್ಟು ಸೆಂಟ್ರಲ್ ಏಜೆನ್ಸಿಯಿಂದ ಸಿ ಬಿ ಐ ತನಿಖೆ ನಡೆಯಲಿ ಅನ್ನುವ ಸಾಧ್ಯತೆ ತುಂಬಾ ಕಡಿಮೆ ಇದೆ. ಆದರೂ ಕೂಡ ಸಿ ಬಿ ಐ ತನಿಖೆ ನಡೆಸಲಿ ಅನ್ನುವಂಥ ಆದೇಶ ಹೊರಗೆ ಬಿದ್ದರೆ ಆವಾಗ ಈ ಪ್ರಕರಣಕ್ಕೆ ಮತ್ತೊಂದು ಸ್ಫೋಟಕ ತಿರುವು ಸಿಗುತ್ತೆ. ಇದು ಪಾಸಿಬಿಲಿಟೀಸ್. ನಾನು ಪರ್ಮುಟೇಷನ್ ಮತ್ತು ಕಾಂಬಿನೇಷನ್ ಅನ್ನು ನಾನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದೇನೆ. ಹೀಗಾಗಿ ಈ ಒಂದು ಮೂಡಾ ತನಿಖೆ ಕ್ಲೈಮ್ಯಾಕ್ಸ್ ಘಟ್ಟಕ್ಕೆ ಬಂದು ತಲುಪಿದೆ. ಮುಖ್ಯಮಂತ್ರಿ ಲೋಕಾಯುಕ್ತ ರಿಪೋರ್ಟ್ ಅಲ್ಲಿ ಮುಖ್ಯಮಂತ್ರಿ ಬಹುಪಾಲು ಕ್ಲೀನ್ ಚೀಟ್ ಪಡೆಯುವ ಸಾಧ್ಯತೆ ಇದೆ ಅಂತ ಮೂಲಗಳು ನಮಗೆ ತಿಳಿಸ್ತಾ ಇವೆ. ಈ ಒಂದು ರಿಪೋರ್ಟಿನ ವಿರುದ್ಧ ಸಮರ ಸಾರೋದಕ್ಕೆ ಭಾರತೀಯ ಜನತಾ ಪಕ್ಷ ಈಗಾಗಲೇ ಸಜ್ಜಾಗಿದೆ. ಈಗ ಈ ಬಗ್ಗೆ ನಾವು BJP ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ಪ್ರತಿಕ್ರಿಯೆ ನೋಡೋಣ ಬನ್ನಿ.
ಈಗಾಗಲೇ ಲೋಕಾಯುಕ್ತ ತನಿಖಾ ಸಂಸ್ಥೆ ಮೂಡಾ ಹಗರಣದಲ್ಲಿ ಮುಖ್ಯಮಂತ್ರಿಗಳಿಗೆ ಕ್ಲೀನ್ ಚಿಟ್ ಕೊಟ್ಟಿದ್ದೇ ಆದರೆ ನಾವು ಭಾರತೀಯ ಜನತಾ ಪಾರ್ಟಿ ಹಲವು ದಿನಗಳಿಂದ ಏನು ಅನುಮಾನಗಳನ್ನು ವ್ಯಕ್ತಪಡಿಸ್ತಾ ಇದ್ವಿ. ಲೋಕಾಯುಕ್ತ ತನಿಖೆ ಸರಿಯಾದ ರೀತಿಯಲ್ಲಿ ಆಗ್ತಾ ಇಲ್ಲ, ಮುಖ್ಯಮಂತ್ರಿಗಳ ಒತ್ತಡಕ್ಕೆ ಮಣಿದಿದ್ದಾರೆ, ಇವೆಲ್ಲ ನಮ್ಮ ಆರೋಪಗಳು ಸತ್ಯ ಆದಂತೆ. ಮೊನ್ನೆ ದಿನ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಒಂದು ಪ್ರೆಸ್ ನೋಟ್ ಅನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಮೂಡಾದಲ್ಲಿ ಎಷ್ಟು ಕೋಟಿ ಹಗರಣ ನಡೆದಿದೆ ಅನ್ನುವುದನ್ನ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಮತ್ತೊಂದು ಕಡೆ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲೂ ಸಹ there has been serious observation by the High Court. ರಾಜ್ಯದ ಉಚ್ಚ ನ್ಯಾಯಾಲಯ ಮೈಸೂರಿನ ಮೂಡಾ ಹಗರಣದಲ್ಲಿ ಯಾವ ರೀತಿ ಹಗರಣ ಆಗಿದೆ ಅಂತೇಳಿ ಎಳೆ ಎಳೆಯಾಗಿ ಬಿಚ್ಚಿಡ್ತಕ್ಕಂಥ ಕೆಲಸ ಉಚ್ಚ ನ್ಯಾಯಾಲಯವು ಕೂಡ ಮಾಡಿದೆ. ಇದ್ರ ಮಧ್ಯೆ ರಾಜ್ಯಪಾಲರನ್ನು ಕೂಡ ಅವಹೇಳನಕಾರಿಯಾಗಿ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳ ಆದಿಯಾಗಿ ಅವರನ್ನು ನಿಂದಿಸ್ತಕ್ಕಂಥ ಪ್ರಯತ್ನವೂ ಕೂಡ ಮಾಡಿದ್ದಾರೆ. ಇದ್ರ ನಡುವೆ ಇನ್ನೇನು ಹೈಕೋರ್ಟ್ನಲ್ಲಿ ತೀರ್ಪು ಬರಬೇಕು, ಇಂಥ ಸಂದರ್ಭದಲ್ಲಿ ಇವತ್ತು ಲೋಕಾಯುಕ್ತ ತನಿಖೆ, ಲೋಕಾಯುಕ್ತ ಇವತ್ತೇನು ವರದಿ ಕೊಟ್ಟಿದ್ದೆ ಸತ್ಯನೇ ಆದ್ರೆ ಇದು ಖಂಡಿತ ಸರಿಯಲ್ಲ. ಇದಕ್ಕೆ ಯಾವುದೇ ರೀತಿಯ ಒಂದು ಸ್ಯಾಂಕ್ಟಿಟಿನೂ ಕೂಡ ಇರೋದಿಲ್ಲ.
ಮುಖ್ಯಮಂತ್ರಿಗಳ ಒತ್ತಡಕ್ಕೆ ಮಣಿದು ಕ್ಲೀನ್ ಚಿಟ್ ಕೊಡ್ತಕ್ಕಂಥ ಕೆಲಸ ಮೂಡಾದಲ್ಲಿ ಆಗಿದೆ ಅಂತಕ್ಕಂಥದ್ದು ನಮ್ಮೆಲ್ಲರ ಸ್ಪಷ್ಟ ಅಭಿಪ್ರಾಯ. ಇದರ ವಿರುದ್ಧ ನಾವು ಹೋರಾಟವನ್ನು ಕೂಡ ಮಾಡ್ತಾ ಇದ್ವಿ, ವರದಿ ಸತ್ಯನೇ ಆಗಿದ್ರೆ.
ವಿಜೇಂದ್ರ ಅವರ ಪ್ರತಿಕ್ರಿಯೆಯನ್ನ ನಾವು ನೋಡಿದ್ವಿ. ಇದು ಖಂಡಿತವಾಗಿ ಮುಖ್ಯಮಂತ್ರಿಯವರ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅನ್ನೋದು ಎಲ್ಲ ಕಡೆ ಚರ್ಚೆಗೂ ಕೂಡ ಕಾರಣ ಆಗ್ತಿದೆ. ಇದರ ಜೊತೆಗೆ ಗೆಳೆಯರೆ, ನಾವು ಒಂದು ಸ್ಫೋಟಕ ರಿಪೋರ್ಟ್ ಅನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದೇವೆ. ಇದು ಇಡಿ ಪತ್ರ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಪತ್ರ. ಇದು ಮತ್ತೊಂದು ಪತ್ರವನ್ನ ಮೂಡಾಗೆ ಇಡಿ ಅಧಿಕಾರಿಗಳು ಹಾಕಿದರೆ, ಮೊದಲನೇ ರಿಪೋರ್ಟ್ ಅಲ್ಲಿ ನೂರ ನಲವತ್ತೆರಡು ಸೈಟ್ಗಳ ವಿಚಾರದಲ್ಲಿ ಮುನ್ನೂರ ಕೋಟಿ ಒಟ್ಟು ಭೂಮಿಯನ್ನ ನಾವು ಜಪ್ತ್ ಮಾಡಿದ್ದೇವೆ ಅನ್ನುವ ಪ್ರೆಸ್ ರಿಲೀಸ್ ಅನ್ನ ಮಾಡಿದ್ರು. ಜೊತೆಗೆ ಮುಖ್ಯಮಂತ್ರಿಯವರಿಗೆ ಸಂಬಂಧಿಸಿದ ಪ್ರಕರಣದಲ್ಲಿ ಅವರ ಶ್ರೀಮತಿಯವರಿಗೆ ಈ ಒಂದು ಭೂಮಿ ಹಂಚಿಕೆಯಲ್ಲಿ ಅಕ್ರಮ ನಡೆದಿದೆ ಅಂತ ಇಡಿ ರಿಪೋರ್ಟ್ ಕೊಟ್ಟಿತ್ತು. ಅಕ್ರಮ ನಡೆದಿದೆ ಅಂತ ಇಡಿ ರಿಪೋರ್ಟ್ ಕೊಟ್ಟಿತ್ತು. ಇಡಿ ಸಾಮಾನ್ಯವಾಗಿ ಮನಿ ಲ್ಯಾಂಡ್ರಿಂಗ್ ಆಕ್ಟ್ ಪ್ರಕಾರ ತನಿಖೆ ನಡೆಸುತ್ತೆ. ಅಕ್ರಮ ಕಂಡು ಬಂದಿದ್ರೆ ಯಾವ್ದಾದ್ರು ಏಜೆನ್ಸಿಗೆ ವಹಿಸಿ ಅಂತ ಸ್ಟೇಟ್ ಗೌರ್ಮೆಂಟ್ಗೆ, ಹೋಮ್ ಡಿಪಾರ್ಟ್ಮೆಂಟ್ಗೆ ಲೆಟರ್ ಬರೆಯುತ್ತೆ. ಇದು ಸಂಪ್ರದಾಯ. ಅಕ್ರಮನೇ ನಡೆದಿದೆ ಅಂತ ಅವರೇ ಇನ್ನೇನು ಇಪ್ಪತ್ತೇಳನೇ ತಾರೀಕು ಕೋರ್ಟಲ್ಲಿ ಬರ್ತಿದೆ ಅನ್ನುವ ಸಂದರ್ಭದಲ್ಲಿ ಇಡಿ ಒಂದ್ ಕಡೆ ಅಕ್ರಮ ನಡೆದಿದೆ ಅಂತ ಅವ್ರು ಸ್ಟೇಟ್ಮೆಂಟ್ ಮಾಡೋದು, ಲೋಕಾಯುಕ್ತ ಇಡಿನ ಕೌಂಟರ್ ಮಾಡಿ ಒಂದು ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡೋದಕ್ಕೆ ಸಜ್ಜಾಗಿ ಇದು ಮೂಡಾ ಪ್ರಕರಣವನ್ನ ಒಂದು ರೀತಿಯಲ್ಲಿ ರೋಚಕ ಘಟ್ಟಕ್ಕೆ ತಂದು ತಲುಪಿಸಿದೆ. ಇದೀಗ ಒಂದು ಎಕ್ಸ್ಕ್ಲೂಸಿವ್ ಲೆಟರ್ನ ನಿಮ್ಮ ಮುಂದೆ ನಾನು ತೋರಿಸ್ತಾ ಇದ್ದೇನೆ. ಇದರಲ್ಲಿ ಇದು ಇಡಿ ಬರೆದಿರುವಂತಹ ಪತ್ರದಲ್ಲಿ ಆರ್ನೂರ ಮೂವತ್ತೊಂದು ಭೂಮಿ ಹಂಚಿಕೆ ಕುರಿತಂತೆ ವಿವರಣೆ ಕೇಳಿದೆ. ಆರ್ನೂರ ನಲವತ್ತೊಂದು ಭೂಮಿ ಹಂಚಿಕೆ ಪ್ರಕರಣ, ಅದು ಒಂದ್ ಎಕರೆನೋ ಎರಡು ಎಕರೆ, ಒಂದ್ ಸೈಟು ಎರಡು ಸೈಟು, ಹೀಗೆ ನೂರಾರು ಎಕರೆ ಭೂಮಿ ಹಂಚಿಕೆ ಪ್ರಕರಣ ಕುರಿತಂತೆ ಇಡಿ ಇದೀಗ ಎರಡನೇ ಹಂತದಲ್ಲಿ ಮೂಡಾದಲ್ಲಾಗಿರುವ ಕರ್ಮಕಾಂಡದ ಬೆನ್ನಟ್ಟಿ ಆ ವಿವರವನ್ನ ಕೇಳಿದೆ. ಅಲ್ಲಿ ಸಾತಗಳ್ಳಿ, ಅಲ್ಲಿ ದಟ್ಟಗಳ್ಳಿ, ಅಲ್ಲಿ ರಾಮಕೃಷ್ಣ ನಗರ, ಅಲ್ಲಿ ಹಾಗೇನೆ ದೇವನೂರು, ಹಂಚ, ಹಾಗೇನೆ ಸಾತಗಳ್ಳಿ, ಹಾಗೇನೆ ಹೀಗೆ ಜೆ ಪಿ ನಗರ, ಈ ತರದ ಕೆಲವು ಗಾಯತ್ರಿ ಪುರ, ಗೋಕುಲಂ, ಈ ತರ ಕೆಲವು ಪ್ರದೇಶಗಳಲ್ಲಿ ಇರುವಂತಹ ಆರ್ನೂರ ಮೂವತ್ತೊಂದು ಪ್ರಕರಣದ ಬಗ್ಗೆ ಭೂಮಿ ಹಂಚಿಕೆ, ಅದರ ಫಲಾನುಭವಿಗಳು ಮತ್ತು ಎಷ್ಟು ಪ್ರಮಾಣದಲ್ಲಿ ಭೂಮಿ ಹಂಚಿಕೆ ಆಗಿದೆ ಮತ್ತು ಈ ಭೂಮಿಯನ್ನ ಎಲ್ಲಿಂದ ಸ್ವಾಧೀನ ಮಾಡ್ಕೊಂಡ್ರಿ ಮತ್ತು ಈ ಸ್ವಾಧೀನ ಮಾಡಿಕೊಂಡಂತಹ ವ್ಯಕ್ತಿಗಳಿಗೆ ನೀವು ಕೊಟ್ಟಿರುವಂತಹ ಪರಿಹಾರ ಏನು ಅನ್ನೋದರ ಬಗ್ಗೆ ಇಡೀ ಸಮಗ್ರ ದಾಖಲೆಯನ್ನ ಕೊಡಬೇಕು ಅಂತ ಹೇಳಿ ಇದೀಗ ಮೈಸೂರು ಅಧಿಕಾರಿಗಳಿಗೆ, ಮೂಡಾ ಅಧಿಕಾರಿಗಳಿಗೆ ಕೇಳಿದರೆ ಈ ಒಂದು ಎಕ್ಸ್ಕ್ಲೂಸಿವ್ ದಾಖಲೆಯನ್ನ ನಾವು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದೇವೆ. ಹೀಗಾಗಿ ಇವೆಲ್ಲ ಪ್ರಕರಣಗಳು ಮೂಡಾ ಕರ್ಮಕಾಂಡವನ್ನ ಯಾವ ಘಟ್ಟಕ್ಕೆ ಕೊಂಡೊಯ್ತವೆ ಅನ್ನೋದು ಮುಂದಿನ ಒಂದು ಹದಿನೈದು ದಿನಗಳ ಕೋಲಾಹಲಕಾರಿ ವಿಚಾರ ಆಗುತ್ತೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.